ಹಲೋ, ನಮಸ್ಕಾರ, welcome to Preity's Silks. So ಈ ವಿಡಿಯೋಲಿ ನಾನು ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ತುಂಬಾ ಜನ ನಮಗೆ 7000 ರೇಂಜಲ್ಲಿ pure Kanchipuram silk sarees and small borders ಬೇಕು ಅಂತ ತುಂಬಾ ಜನ ಕೇಳ್ತಿದ್ರು. ಸೊ ಈ ವಿಡಿಯೋ ಅವ್ರಗಳಿಗೋಸ್ಕರ ಎಲ್ಲ ಮಾಡ್ತಾ ಇದ್ದೀನಿ. ಇದು ಪ್ರೈಸ್ ರೇಂಜ್ ಬಂದು 7590 ರೂಪಾಯಿ, 7590. All these are pure Kanchipuram silk sarees, silk mark certified ones. So ಒಂದೊಂದೇ ಓಪನ್ ಮಾಡಿ ನೋಡೋಣ. ಯಾವುದೇ ಸೀರೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ ನಿಮ್ಮ ಫೇವರಿಟ್ ಸ್ಯಾರೀಸ್ನ ಬುಕ್ ಮಾಡ್ಕೊಳ್ಳಿ. ಸೊ ಒಂದೊಂದೇ ತೆಗಿತಾ ಹೋಗ್ತೀನಿ. First saree light pink colour. Light ಪಿಂಕ್ಗೆ dark pink ಕಲರ್ದು ಬಾರ್ಡರ್ ಬರುತ್ತೆ. ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಈ ಥರ ರಿಚ್ ಪಲ್ಲು ಬರುತ್ತೆ. ಇದು ಬ್ಲೌಸ್. ಫುಲ್ ಸ್ಯಾರಿ ಈ ರೀತಿ ಕಾಣಿಸುತ್ತೆ. 7590 ಆಗುತ್ತೆ ಇದು. So next one light blue colour. ದಾರ ತೆಗ್ದಿಡಿ ಇದು. Light blue. So ಈ ಥರ ಇರುತ್ತೆ. ಬ್ಯೂಟಿಫುಲ್ ಆಗಿದೆ ಕಲರು. 7590 ರೂಪಾಯಿ, 7590 ರೂಪಾಯಿ. ಇದು ರಿಚ್ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್. ಫುಲ್ ಸ್ಯಾರಿ ಈ ರೀತಿ ಕಾಣಿಸುತ್ತೆ. Next one light green colour. ಈ ಥರ ಇದು ಡುವಲ್ ಶೇಡ್ ಇದೆ. ಪ್ರತಿಯೊಂದು ಸೀರೆನೂ ತುಂಬ ಚೆನ್ನಾಗಿದೆ, ರಿಚ್ ಆಗಿ ಕಾಣಿಸುತ್ತೆ. ಇದು bottle green pallu, bottle green blouse. And ಒಂದು ನಾನು ಹೇಳಕ್ಕೆ ಇಲ್ಲಿ ಇಷ್ಟಪಡ್ತೀನಿ, ಇದೆಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಈ ಥರ ಡಿಫ್ರೆನ್ಸಸ್ಸು ನಿಮಗೆ ಬಂದೇ ಬರುತ್ತೆ. ಈಗ ಇಲ್ಲಿ ಏನು ನೋಡ್ತಿದ್ದೀರಾ, ಡಿಫ್ರೆನ್ಸು ಕಾಣ್ತಿದೆ ಅಲ್ಲ? ಸೊ ಸೆರಗು ಡಿಫ್ರೆನ್ಸ್ ಈ ಥರ ಬಂದೇ ಬರುತ್ತೆ ಸೀರೆಗಳಲ್ಲಿ. ಕೆಲವೊಂದರಲ್ಲಿ ಕಮ್ಮಿ ಇರುತ್ತೆ, ಕೆಲವೊಂದರಲ್ಲಿ ಜಾಸ್ತಿ ಇರುತ್ತೆ. ಸೊ ಅದು ನಾರ್ಮಲ್ ಆಗಿರುತ್ತೆ. ಸೊ ಈ ರೀತಿ ಕಾಣಿಸುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಇದ್ದು ಬರೋ ಅಂಥದ್ದು 7590. So next mehndi colour. ಇದು ಗೋಲ್ಡನ್ ಮೆಹಂದಿ ತರ. ಎಲ್ಲಾನು ಸೇಮ್ ಮೋಟಿವ್ಸ್ ಇದೆ, ಮ್ಯಾಂಗೋ ಮೋಟಿವ್ಸ್. ಇಲ್ಲಿ ನೋಡಿ, ಹೇಳಿದ್ನಲ್ಲ ನಾನು, ಪ್ರತಿ ಒಂದರಲ್ಲೂ ಈ ತರ ಬಂದೇ ಬರುತ್ತೆ. ಇದು ನಾರ್ಮಲ್. ಸೊ ಇದು ರಿಚ್ ಪಲ್ಲು, ಬ್ಲೌಸ್ ಈ ತರ ವೈನಲ್ ಬರುತ್ತೆ. ಫುಲ್ ಈ ರೀತಿ ಕಾಣಿಸುತ್ತೆ. So next one blue. So ಈ ತರ ಕಾಣಿಸುತ್ತೆ. ಇದು ಡುವಲ್ ಶೇಡ್ ಇದೆ ನಿಮಗೆ. ಕಾಂಟ್ರಾಸ್ಟ್ ಸೆರಗು ಬ್ಲೌಸು ಬರುತ್ತೆ ಪರ್ಪಲ್ ಕಲರ್ದು. ಸೊ ಇದು ಬ್ಲೌಸ್ ಎಷ್ಟು ರಿಚ್ ಆಗಿ ಕಾಣಿಸುತ್ತೆ ನೋಡಿ ಸ್ಯಾರೀಸ್ ಎಲ್ಲ. ಇದೆಲ್ಲ ಪ್ಯೂರ್ ಕಾಂಚೀಪುರಂ ಆಗಿರೋದ್ರಿಂದ ನಿಮ್ಗೆ ಆ ಶೈನ್ ಎಲ್ಲ ಸೂಪರ್ ಆಗಿರುತ್ತೆ. ಇದು ಪೀಚ್ ಕಲರ್. ಸೊ ಪೀಚ್ ಕಲರ್ಗೆ ಸ್ಯಾರಿ ಫುಲ್ ಸ್ಮಾಲ್ ಮೋಟಿವ್ಸ್ ಇರುತ್ತೆ. ಇದು ರಿಚ್ ಪಲ್ಲು, ಇದು ಬ್ಲೌಸ್. ಎಲ್ಲ ಡುವಲ್ ಶೇಡ್ ಅಲ್ಲಿ ಬರುತ್ತೆ ನಿಮ್ಗೆ ಈ ತರ ಪೀಚ್ ಕಲರ್ ಅಲ್ಲಿ. So next one mustard. So ಈ ತರ ಗೋಲ್ಡನ್ ಮಸ್ಟರ್ಡ್ ಬರುತ್ತೆ. Small motifs all over the saree ಇದೆ.
ರಿಚ್ ಪಲ್ಲು ಬರುತ್ತೆ ಈ ತರ. ಇದು ಕಾಂಟ್ರಾಸ್ಟ್ ಬ್ಲೌಸ್. ಫುಲ್ ಸ್ಯಾರೀಸ್ ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಒನ್ ಈ ತರ ಪರ್ಪಲ್ ಅಲ್ಲಿ ಇದೆ. ಎಲ್ಲ ಪ್ರತಿಯೊಂದು ನಿಮಗೆ ಡುವಲ್ ಶೇಡ್ ಗೊತ್ತಾಗ್ತಿರ್ಬೋದು, ಈ ತರ ಇದೆ. ಸ್ಮಾಲ್ ಬಾರ್ಡರ್ ಎರಡು ಕಡೆಗೂ. ಇದು ರಿಚ್ ಪಲ್ಲು, ಡುವಲ್ ಶೇಡ್ ಬ್ಲೌಸ್ ಕೂಡ ಇದೆ. ನಿಮಗೆ ಬ್ಲೌಸ್ ಕೂಡ ಗೊತ್ತಾಗ್ತಿರ್ಬೋದು, ಎರಡು ಕಲರ್ ಕಾಣಿಸುತ್ತೆ, ಡುವಲ್ ಶೇಡ್ ಇದೆ.
ಹಾಂ, ಹೌದು. ನಾನು ನೆನ್ನೆಯಿಂದನೂ ಹುಡ್ಕೊಂಬಂದೆ, ಇಲ್ಲಿ ಸಿಗುತ್ತೆ ಹಾಗೆ ಅಂತ ಹೇಳ್ಕೊಂಡು.
ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ.
ನಾನು ಸಿಗ್ತಾರಲ್ಲ, ರೆಫರ್ ಮಾಡಿದ್ರು.
So next one bottle green ಈ ತರ. ಸ್ಮಾಲ್ ಬಾರ್ಡರ್ ಇರೋದ್ರಿಂದ ಯಾರು ಬೇಕಿದ್ರು ವೇರ್ ಮಾಡ್ಬೋದು.
ಪ್ಯೂರ್ ಕ್ರೇಪ್ ಅದು ಇದು
ತುಂಬಾ ಚೆನ್ನಾಗಿ ರಿಚ್ ಆಗಿ ಕಾಣಿಸುತ್ತೆ.
ಏನು ಪ್ರೈಸಲ್ಲಿ ಬರುತ್ತೆ?
ರಿಚ್ ಪಲ್ಲು ಬರುತ್ತೆ. ಇದು ಕಾಂಟ್ರಾಸ್ಟ್ ಬ್ಲೌಸ್.
ಮೂರು ಜನ ಕಾಸ್ಟ್ಲಿ ಹೋಗ್ಬಿಡುತ್ತೆ.
ಸೊ ಈ ರೀತಿ ಕಾಣಿಸುತ್ತೆ. ಪಿಂಕ್ ಅಲ್ಲಿ ಲೈಟ್ ಪಿಂಕ್, ಇದು ಲೈಟ್ ಪಿಂಕ್ ಅಲ್ಲಿ ಡಾರ್ಕ್ ಪಿಂಕ್ ಕಾಂಟ್ರಾಸ್ಟ್. ಇದು ಅಷ್ಟೇ ಡುವಲ್ ಶೇಡ್ ಅಲ್ಲಿ ಇದೆ.
ಅದರಲ್ಲೇ ತೋರಿಸಿ ನೋಡೋಣ. ರೆಡ್
ರಿಚ್ ಪಲ್ಲು ಇದೆ. ಇದು ವೈನಿಶ್ ಕಲರ್ ಬರುತ್ತೆ. ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ.
ಸಿಗಲ್ಲ, ಎಲ್ಲಿ ಸಿಗುತ್ತೆ?
ಇದು ಆರೆಂಜಿಶ್ ಪಿಂಕ್. 7590 ರೂಪಾಯಿ. ಇದು ಡುವಲ್ ಶೇಡ್ ನೀವು ನೋಡ್ತಿರ್ಬೋದು. 7590. All these are pure Kanchipuram silk sarees, silk mark certified ones. So this will be the blouse. Full saree looks like this. And all these are 1.5 warps, 1.5 warp sarees ಇದೆಲ್ಲ. ಇದು dual shade green colour. So ಸೆರಗು ಬ್ಲೌಸ್ ಹೇಗಿದೆ ನೋಡೋಣ. ವಾವ್, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ.
ಇದೆ ರೆಡ್ ಸೀರೆ,
ಸೆರಗು ಬ್ಲೌಸ್ ಕೂಡ ನಿಮಗೆ ಡುವಲ್ ಶೇಡ್ ಅಲ್ಲಿ ಇದೆ, ನೋಡ್ತಿರ್ಬೋದು.
ರೆಡ್ ಸೀರೆ.
ಒಂದ್ ಕಡೆ ಬ್ಲೂ ಕಾಣಿಸುತ್ತೆ, ಒಂದ್ ಕಡೆ ಪರ್ಪಲ್ ಕಾಣಿಸುತ್ತೆ.
ಇದು ಬಾರ್ಡರ್, ಗ್ರೀನ್ ಬಾರ್ಡರ್.
ಸೊ ಸ್ಯಾರಿ ಈ ತರ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಒನ್ ತುಂಬಾ ಯುನೀಕ್ ಆಗಿರೋ ಕಲರ್, ಪೇಸ್ಟಲ್ ಅಲ್ಲಿ ಬರುತ್ತೆ. ಲೈಟ್ ಚಾಕ್ಲೇಟ್ ಮತ್ತೆ ಲ್ಯಾವೆಂಡರ್ ಮಿಕ್ಸ್ ಇರೋ ತರ.
ಎಲ್ಲ ಕ್ರೇಪಲ್ಲೇನೆ. ಸಿ, ಇದೆಲ್ಲ ಕ್ರೇಪೇನೆ,
ಸೊ ಇದು ರಿಚ್ ಪಲ್ಲು, ಬ್ಲೌಸ್ ಕೂಡ ನಿಮಗೆ ಡುವಲ್ ಶೇಡ್ ಅಲ್ಲಿ ಇದೆ ಕಾಣ್ತಾ ಇದ್ರೆ.
ಇಮಿಟೇಷನ್. ಏನಂದ್ರೆ ನಿಮಗೆ ಒನ್ ಪ್ಲಸ್ ಒನ್ ಸಿಕ್ಕಿಲ್ಲ ಎಲ್ಲೂ. ಅದೇ ಥರದ್ದು ಎರಡು ಸೀರೆ ತಂದಂಗೆ ಸೇಮ್ ಬಾರ್ಡರ್ ಬೇರೆ.
ಸೊ ಈ ರೀತಿ ಕಾಣಿಸುತ್ತೆ.
ಇದೆಲ್ಲ ಕ್ರೇಪೇನೆ. ಇದೆಲ್ಲ 1800 ಇಲ್ಲ 1500 ಏನೋ ಬೀಳುತ್ತೆ.
7590 ರೂಪಾಯಿ. ಇದು ಸ್ವಲ್ಪ ಆರೆಂಜಿಶ್ ಪಿಂಕ್ ಇದೆ, ಸ್ವಲ್ಪ different kind of orangish pink, mustard orange mix ಅಲ್ಲಿ ಇದೆ.
ಇದು ಅಷ್ಟೇ.
ಸೊ ರಿಚ್ ಪಲ್ಲು ಬರುತ್ತೆ ಪಿಂಕ್ ಅಲ್ಲಿ, ಬ್ಲೌಸ್ ಕೂಡ ಪಿಂಕ್ ಅಲ್ಲಿ ಇರುತ್ತೆ.
ಅದು ನೋಡಿದೆ, ಬಟ್ ಆ ಥರದ್ದು ವರ್ಕ್ ಆಗಲ್ಲ ಅನ್ಸುತ್ತೆ.
ಈ ರೀತಿ ಕಾಣಿಸುತ್ತೆ. ಸೊ ಲಾಸ್ಟ್ ಸ್ಯಾರಿ ಈ ವಿಡಿಯೋದು ನೆವಿ ಬ್ಲೂ ಕಲರ್. ಇದು ಬ್ಲ್ಯಾಕ್ ಅಲ್ಲ, ಇದು navy blue colour. So navy blue ಅಲ್ಲಿ ಈ ತರ ಕಾಣಿಸುತ್ತೆ. ಸ್ಮಾಲ್ ಬಾರ್ಡರ್, ರಿಚ್ ಪಲ್ಲು ಬರುತ್ತೆ ವೈನ್ ಕಲರ್ ಅಲ್ಲಿ, ಬ್ಲೌಸ್ ಕೂಡ ವೈನ್ ಅಲ್ಲಿ.
ಇದೆಲ್ಲಿ ಸಿಗ್ಬೋದು? ತುಂಬ ಹುಡುಕಿದ್ವಿ ಮೇಡಮ್, ತುಂಬ ಹುಡುಕಿ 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 ನೋಡಿ ಇದೆಲ್ಲ ಇದೆಲ್ಲ ಕ್ರೇಪು ಎಲ್ಲ ಹುಡುಕಿ ಯಾವುದು ಕಲರ್ ಆಗ್ದಲೆ ಈ ಥರದ್ದೆಲ್ಲ ಒನ್ ಪ್ಲಸ್ ಒನ್ ಸಿಗ್ತಾ ಇದೆ.
ಸೊ ಈ ರೀತಿ ಕಾಣಿಸುತ್ತೆ. ಸೊ ಇಲ್ಲಿವರೆಗೂ ನೋಡಿದ್ದೆಲ್ಲ ನೀವು ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. 7590 ರೂಪಾಯಿ, 7590.
ಬಟ್ ಆಮೇಲೆ ಯೂಸ್ ಆಗ್ತಾ ಇಲ್ಲ ಯಾವುದು.
ಸ್ಯಾರೀಸ್ ಯಾವುದೇ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ ನಿಮ್ಮ ಫೇವ್ರೇಟ್ ಸ್ಯಾರೀಸ್ ಬುಕ್ ಮಾಡ್ಕೊಳ್ಳಿ. ನಮಸ್ಕಾರ.